ರಾಜ್ಯಾದ್ಯಂತ ಜಲಕ್ಷಾಮ ತಲೆದೋರಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಕೂಡ ನೀರಿನ ಬಿಕ್ಕಟ್ಟು ದೊಡ್ಡ ಮಟ್ಟದಲ್ಲಿ ಎದುರಾಗಿದೆ. ಮತ್ತೊಂದು ಕಡೆ ಇದೇ ಅವಕಾಶವನ್ನ ಬಳಕೆ ಮಾಡಿಕೊಂಡು ಸಾವಿರ ಸಾವಿರ ರೂಪಾಯಿ ಹಣ ಪಡೆದು ಟ್ಯಾಂಕರ್ ನೀರು ಪೂರೈಸುವ ಮಾಫಿಯಾ ಚುರುಕಾಗಿದೆ. ಈಗಲೇ ಹೀಗಾದ್ರೆ ಮುಂದಿನ 2 ತಿಂಗಳಲ್ಲಿ ಸ್ಥಿತಿ ಏನಾಗಬಹುದು ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇದಕ್ಕೆಲ್ಲ ಕಾರಣಗಳೇನು? ಇದೆಲ್ಲವೂ ನಮ್ಮದೇ ತಪ್ಪುಗಳ ಫಲಾನ? ಈ ಬಿಕ್ಕಟ್ಟಿನಿಂದ ಪಾರಾಗುವ ದಾರಿ ಯಾವುದು? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಕುಸಿತಾ ಇರುವ ಅಂತರ್ಜಲ ಮಟ್ಟ, ಕ್ಷೀಣಿಸ್ತಾ ಇರುವ ಜಲಾಶಯಗಳು, ಸಾಕಷ್ಟು ಮಳೆ ಆಗದೆ ಇರೋದು, ಬತ್ತಿದ ಬೋರ್ವೆಲ್ಗಳು, ನೀರು ಸರಬರಾಜು ಕಡಿತ ಮತ್ತು ಖಾಲಿ ಬಕೆಟ್ಗಳನ್ನ ಹಿಡಿದ ಮಹಿಳೆಯರ ಉದ್ದನೆಯ ಸರತಿ. ಬೆಂಗಳೂರು ತನ್ನ ಇತಿಹಾಸದಲ್ಲೇ ಅತಿದೊಡ್ಡ ನೀರಿನ ಬಿಕ್ಕಟ್ಟನ್ನ ಈಗ ಎದುರಿಸ್ತಾ ಇದೆ. ಹಾಗ್ ನೋಡಿದ್ರೆ ಇದು ಬೆಂಗಳೂರಿನ ಸಮಸ್ಯೆ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಹೆಚ್ಚು ಕಡಿಮೆ ಇದೇ ಸ್ಥಿತಿ. ನದಿ ಪ್ರದೇಶಗಳಲ್ಲಿ ನೀರಿಗೆ ಬರ. ರಾಜ್ಯದ 7408 ಹಳ್ಳಿಗಳಿಗೆ ಮತ್ತು 1115 ನಗರ ಪ್ರದೇಶಗಳ ವಾರ್ಡ್ಗಳಿಗೆ ನೀರೇ ಇಲ್ಲವಾಗಿದೆ. ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಮೈಸೂರು, ಮಂಡ್ಯ, ರಾಯಚೂರು, ಬೀದರ್, ಚಿಕ್ಕಮಗಳೂರು ಮತ್ತು ಕೊಡಗು ಈ 9 ಜಿಲ್ಲೆಗಳಲ್ಲಿ ತೀವ್ರ ನೀರಿನ ಕೊರತೆ ಆಗಿದೆ. ಕಂದಾಯ ಇಲಾಖೆ ಮಾಹಿತಿಯನ್ನ ಉಲ್ಲೇಖ ಮಾಡಿರುವ ವರದಿ ಪ್ರಕಾರ ನೋಡುತ್ತಾದ್ರೆ ತುಮಕೂರು ಜಿಲ್ಲೆಯ 746 ಹಳ್ಳಿಗಳು ಮತ್ತು ಉತ್ತರ ಕನ್ನಡದ ಹಲವು ಪ್ರಾಂತ್ಯಗಳಲ್ಲಿ ನೀರಿನ ಅಭಾವ ಹೆಚ್ಚಾಗಿದೆ. ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಗೆ ಒಳಪಡುವ 174 ಹಳ್ಳಿಗಳು, ನಗರದ 120 ವಾರ್ಡ್ಗಳಲ್ಲಿ ನೀರಿನ ಕೊರತೆ ಎದುರಾಗಲಿದೆ. ಜೀವನದಿ ಕಾವೇರಿಯಲ್ಲಿ ನೀರಿನ ಹರಿವು ಕ್ಷೀಣವಾಗಿದೆ. ಚಿಕ್ಲಿಹೊಳೆ, ಹಾರಂಗಿಯಲ್ಲೂ ನೀರಿನ ಬರ ಉಂಟಾಗಿದೆ. ಇನ್ನು ವಿಜಯನಗರ, ಬಳ್ಳಾರಿ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಜೀವನಾಡಿಯಂತಿರುವ ತುಂಗಭದ್ರೆ ಕೂಡ ತಳಕಂಡಿದೆ. 7 ವರ್ಷಗಳಲ್ಲೇ ನೀರಿನ ಮಟ್ಟ ಅತೀ ಕಡಿಮೆಯಾಗಿದೆ. ಬೆಳಗಾವಿ ಜಿಲ್ಲೆಯ ಕೃಷ್ಣ, ದೂದಗಂಗಾ ನದಿ ತೀರಗಳಲ್ಲೂ ಜಲ ಸಂಕಷ್ಟ ತಲೆದೋರಿದೆ. ರಾಜ್ಯದ ಸುಮಾರು 100 ತಾಲೂಕುಗಳು ತೀವ್ರ ಕುಡಿಯುವ ನೀರಿನ ಸಮಸ್ಯೆಯನ್ನ ಎದುರಿಸ್ತಿವೆ. 236 ತಾಲೂಕುಗಳ ಪೈಕಿ 98 ತಾಲೂಕುಗಳು ಬರಗಾಲದಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಿಸ್ತಿವೆ. 223 ತಾಲೂಕುಗಳನ್ನ ಬರಪೀಡಿತ ಅಂತ ಸರ್ಕಾರವೇ ಘೋಷಣೆ ಮಾಡಿದೆ. ನಗರ ಸ್ಥಳೀಯ ಸಂಸ್ಥೆಗಳ 7408 ಗ್ರಾಮಗಳು ಮತ್ತು 1115 ವಾರ್ಡ್ಗಳು ಕುಡಿಯುವ ನೀರಿನ ಕೊರತೆಯನ್ನ ಎದುರಿಸಬೇಕಾಗತ್ತೆ ಅಂತ ಅಂದಾಜ್ ಮಾಡಲಾಗಿದೆ. ಬರಪೀಡಿತ ಗ್ರಾಮ ಪಟ್ಟಣಗಳಿಗೆ ನೀರನ್ನ ಪೂರೈಸೋಕೆ ಖಾಸಗಿ ಕೊಳವೆ ಬಾವಿಗಳ ಮಾಲೀಕರೊಂದಿಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆಯಂತೆ. ಸರ್ಕಾರಿ ಬೋರ್ವೆಲ್ಗಳ ದುರಸ್ತಿ, ಖಾಸಗಿ ಬೋರ್ವೆಲ್ಗಳನ್ನ ಬಾಡಿಗೆಗೆ ಮತ್ತು ಟ್ಯಾಂಕರ್ಗಳ ಮೂಲಕ ಗ್ರಾಮ ಮತ್ತು ಪಟ್ಟಣಗಳಲ್ಲಿ ನೀರನ್ನ ಸರಬರಾಜು ಮಾಡೋಕೆ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಬೆಂಗಳೂರು ನಗರದಲ್ಲಿನ ನೀರಿನ ಬಿಕ್ಕಟ್ಟು ಯಾವತ್ತಿಗಿಂತಲೂ ಇವತ್ತು ತೀವ್ರವಾಗ್ತಾ ಇದೆ. ಫೆಬ್ರವರಿಯಿಂದಾನೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬೆಂಗಳೂರು ನಗರಕ್ಕೆ ಸದ್ಯ ದಿನಕ್ಕೆ ಸುಮಾರು 1850 ದಶಲಕ್ಷ ಲೀಟರ್ MLD ನೀರು ಸಿಗ್ತಾ ಇದೆ. ಬೇಡಿಕೆಯನ್ನ ಪೂರೈಸೋಕೆ ಇನ್ನೂ ಕನಿಷ್ಠ 1680 MLD ನೀರಿನ ಅಗತ್ಯ ಇದೆ. ಬೆಂಗಳೂರಿನ ನೀರಿನ ಈ ಬಿಕ್ಕಟ್ಟಿಗೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಮಳೆಯ ಕೊರತೆ, ಅಂತರ್ಜಲದ ಕುಸಿತ, ಅಸಮರ್ಪಕ ಮೂಲಸೌಕರ್ಯ ಯೋಜನೆ, ನೀರಿನ ಟ್ಯಾಂಕರ್ ಕಾರ್ಯಾಚರಣೆಯ ಪ್ರಭಾವ ಸೇರಿದಂತೆ ಹಲವಾರು ಕಾರಣಗಳಿಂದ ಬೆಂಗಳೂರಿನಲ್ಲಿ ನೀರಿನ ಬಿಕ್ಕಟ್ಟು ಉಂಟಾಗ್ತಾ ಇದೆ. ಸಾಕಷ್ಟು ಮಳೆ ಆಗದೆ ಕಾವೇರಿ ನದಿಯ ನೀರಿನ ಮಟ್ಟದಲ್ಲಿ ಇಳಿಮುಖ ಆಗಿದೆ. ಈ ಕೊರತೆ ಕುಡಿಯೋ ನೀರಿಗೆ ಮಾತ್ರವಲ್ಲದೆ ನೀರಾವರಿ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಳೆ ಕೊರತೆಯಿಂದಾಗಿ ಬೆಂಗಳೂರಿನಲ್ಲಿ ಬೋರ್ವೆಲ್ಗಳು ಒಣಗಿ ಹೋಗ್ತಾ ಇದೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂದ್ರೆ BWSSB ನೀರಿನ ಸರಬರಾಜಿಗಾಗಿ ಮುಖ್ಯವಾಗಿ ಅವಲಂಬಿತ ಆಗಿರೋದು ಕಾವೇರಿ ನದಿಯನ್ನ. ಕಾವೇರಿ ನೀರಿನ ಸಂಪರ್ಕವಿಲ್ಲದ ಪ್ರದೇಶಗಳು ಬೋರ್ವೆಲ್ ಅಥವಾ ಟ್ಯಾಂಕರ್ ನೀರನ್ನ ಅವಲಂಬಿಸಿವೆ. ಒಂದು ಕಾಲದ ಉದ್ಯಾನ ನಗರ, ನಿವೃತ್ತರ ಸ್ವರ್ಗ ಬೆಂಗಳೂರು ಈಗ ತ್ವರಿತ ನಗರೀಕರಣಕ್ಕಾಗಿ ತನ್ನೆಲ್ಲ ಆಹ್ಲಾದಕರ ವಾತಾವರಣವನ್ನ ಬಲಿಕೊಟ್ಟಿದೆ. ಪರಿಸರಕ್ಕೆ ದೊಡ್ಡ ಮಟ್ಟದ ಹಾನಿಯಾಗಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದ್ರೆ IISc ಅಧ್ಯಯನದ ಪ್ರಕಾರ ನೋಡೋದಾದ್ರೆ ಕಳೆದ 4 ದಶಕಗಳಲ್ಲಿ ಬೆಂಗಳೂರು 79% ಜಲಮೂಲಗಳನ್ನ ಹಾಗೆಯೇ 88% ಹಸಿರು ಹೊದಿಕೆಯನ್ನ ಕಳೆದುಕೊಂಡಿದೆ. ಇದೇ ವೇಳೆ ಕಾಂಕ್ರೀಟ್ನಿಂದ ಆವೃತವಾದ ಬೆಂಗಳೂರಿನ ಪ್ರದೇಶಗಳು 11 ಪಟ್ಟು ಹೆಚ್ಚಾಗಿದೆ. ಮಾಹಿತಿಗಳ ಪ್ರಕಾರ ಬೆಂಗಳೂರು ನಗರದಲ್ಲಿ ಮನೆಗಳಲ್ಲಿ ಬಳಕೆಯಾಗುವ ನೀರಿನ ಪ್ರಮಾಣ 72%, ವಾಣಿಜ್ಯ ಮಳಿಗೆಗಳಲ್ಲಿ 8%, ಕೈಗಾರಿಕೆಗಳಲ್ಲಿ 17%, ನಿರ್ಮಾಣ ಚಟುವಟಿಕೆಗಳಿಗೆ 2% 3% ನೀರು ಬಳಕೆಯಾಗುತ್ತೆ. ಬಳಕೆಯಾದ ನೀರಿನ ಮರುಬಳಕೆ ಬಗ್ಗೆ ನಗರದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಬೆಂಗಳೂರು ನಗರದಲ್ಲಿ ಅಂತರ್ಜಲ ಮಟ್ಟ ಸುಧಾರಿಸೋಕೆ ಮಳೆ ನೀರು ಕೊಯ್ಲು ಕಡ್ಡಾಯ ಮಾಡಲಾಗಿದೆ. ಆದ್ರೆ ಅದನ್ನ ಸರಿಯಾಗಿ ಜಾರಿಗೆ ತರೋಕೆ ಸಾಧ್ಯ ಆಗ್ತಿಲ್ಲ. ಇದರಿಂದಾಗಿ ಮಳೆಗಾಲದ ಸಂದರ್ಭದಲ್ಲಿ ನೀರು ವ್ಯರ್ಥವಾಗಿ ಹರಿದೋಗಿ ಚರಂಡಿ ಸೇರತ್ತೆ. ಅಂತರ್ಜಲ ಮಟ್ಟ ಸುಧಾರಿಸದೇ ಇದ್ರೆ ನಗರದಲ್ಲಿ ಭವಿಷ್ಯದಲ್ಲಿ ನೀರಿನ ಸಮಸ್ಯೆ ಮತ್ತಷ್ಟು ಗಂಭೀರ ಆಗ್ಲಿದೆ. ಬೆಂಗಳೂರು ನೀರಿನ ಬಿಕ್ಕಟ್ಟನ್ನ ಪರಿಹರಿಸೋಕೆ ಕರ್ನಾಟಕ ಸರ್ಕಾರ ಏನ್ ಮಾಡ್ತಿದೆ ಅಂತ ನೋಡೋದಾದ್ರೆ, ತೀವ್ರ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಸಮಸ್ಯೆಯ ನಿರ್ವಹಣೆಗಂತ ಹಲವಾರು ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಬಿಬಿಎಂಪಿ ತನ್ನ ಕೇಂದ್ರ ಕಚೇರಿಯಲ್ಲಿ 35 ವಾರ್ಡ್ಗಳಲ್ಲಿ 110 ಹಳ್ಳಿಗಳಲ್ಲಿ ನೀರನ್ನ ಸರಬರಾಜು ಸಮಸ್ಯೆ ನಿಭಾಯಿಸೋಕೆ ಕಂಟ್ರೋಲ್ ರೂಮ್ ಅನ್ನ ಆರಂಭಿಸಿದೆ. ಹೆಚ್ಚುವರಿಯಾಗಿ ನಗರದ ವಿವಿಧ ಭಾಗಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಳನ್ನ ನಿರ್ವಹಿಸೋಕೆ ಅಂತಾನೆ ನಾಗರಿಕ ಸಂಸ್ಥೆ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಿದೆ. ನೋಂದಣಿಯಾಗದ ಟ್ಯಾಂಕರ್ಗಳ ಕಡಿವಾಣಕ್ಕೆ ಮುಂದಾಗಿದ್ದು ಅಂಥವುಗಳನ್ನ ಸರ್ಕಾರ ವಶಪಡಿಸಿಕೊಳ್ಳುತ್ತೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಘೋಷಣೆ ಮಾಡಿದ್ದಾರೆ. ಅವರೇ ಕೊಟ್ಟಿರೋ ಮಾಹಿತಿಯಂತೆ ಬೆಂಗಳೂರು ನಗರದಲ್ಲಿ ಒಟ್ಟು 3500 ನೀರಿನ ಟ್ಯಾಂಕರ್ಗಳ ಪೈಕಿ 10% ಅಂದ್ರೆ 219 ಟ್ಯಾಂಕರ್ಗಳು ಮಾತ್ರ ನೋಂದಣಿ ಆಗಿವೆ. ಬಳಕೆಯಾಗದ ಹಾಲಿನ ಟ್ಯಾಂಕರ್ಗಳನ್ನ ನೀರು ಪೂರೈಕೆಗೆ ಬಳಕೆ ಮಾಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಬೆಂಗಳೂರಿನ ನೀರಿನ ಸಮಸ್ಯೆ ನಿವಾರಣೆಗೆ ಒಟ್ಟು 556 ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿದೆ ಹೀಗಂತ ಸರ್ಕಾರ ಹೇಳಿದೆ. ಇನ್ನು ಹೆಚ್ಚುವರಿಯಾಗಿ ಬಿಬಿಎಂಪಿ 148 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ರೆ ಬಿಡಬ್ಲ್ಯೂಎಸ್ಎಸ್ಬಿ 128 ಕೋಟಿ ರೂಪಾಯಿಗಳನ್ನ ಇದಕ್ಕಾಗಿ ನಿಗದಿ ಮಾಡಿದೆ. ಸರ್ಕಾರದ ದಾಖಲೆಗಳಲ್ಲಿರುವ ಪ್ರಕಾರ 16,781 ಬೋರ್ವೆಲ್ಗಳಲ್ಲಿ 6,997 ಬತ್ ಹೋಗಿದೆ. ಉಳಿದ 7,784 ಬೋರ್ವೆಲ್ಗಳು ಕಾರ್ಯನಿರ್ವಹಿಸುತ್ತಿವೆ.
ಬೆಂಗಳೂರು ನಗರವನ್ನು ಹೊರತುಪಡಿಸಿದ್ರೆ ಒಟ್ಟು 6,416 ಬೋರ್ವೆಲ್ಗಳನ್ನ ಕೊರೆಯೋಕೆ ನಿರ್ಧಾರವನ್ನ ಈಗ ಮಾಡಲಾಗಿದೆ. 2,654 ಬೋರ್ವೆಲ್ಗಳ ಮೂಲಕ ಸದ್ಯದ ಪರಿಸ್ಥಿತಿಯನ್ನ ನಿಭಾಯಿಸೋಕೆ ಸರ್ಕಾರ ಮುಂದಾಗಿದೆ. ಈ ನಡುವೆ ನೀರಿನ ಕೊರತೆಯ ಲಾಭವನ್ನ ಪಡೆದುಕೊಂಡ ನೀರಿನ ಟ್ಯಾಂಕರ್ ಕಂಪನಿಗಳು ಹೆಚ್ಚಿನ ದರ ವಸೂಲಿ ಮಾಡ್ತಿವೆ ಅನ್ನೋ ದೂರುಗಳು ಬಂದಿದೆ. 1000 ಲೀಟರ್ ನೀರಿನ ಟ್ಯಾಂಕರ್ಗೆ 600 ರೂಪಾಯಿಯಿಂದ 800 ರೂಪಾಯಿವರೆಗೆ ದರ ಇತ್ತು. ಆದ್ರೆ ಈಗ 2,000 ರೂಪಾಯಿ, ಕೆಲವು ಪ್ರದೇಶಗಳಲ್ಲಿ 3,500ಕ್ಕಿಂತ ಹೆಚ್ಚು ವಸೂಲಿ ಮಾಡ್ತಿರೋದು ಗೊತ್ತಾಗ್ತಿದೆ. ಈಗ ಸರ್ಕಾರ ಟ್ಯಾಂಕರ್ಗಳಿಗೆ ದರ ನಿಗದಿ ಮಾಡಿದೆ. ಬೆಂಗಳೂರು ಜಿಲ್ಲಾಡಳಿತ ನಿಗದಿ ಮಾಡಿರುವ ದರಪಟ್ಟಿಯ ಪ್ರಕಾರ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 6,000 ಲೀಟರ್ ನೀರಿನ ಟ್ಯಾಂಕರ್ಗೆ 600 ರೂಪಾಯಿ, 8,000 ಲೀಟರ್ ನೀರಿನ ಟ್ಯಾಂಕರ್ಗೆ 700 ರೂಪಾಯಿ, 12,000 ಲೀಟರ್ ನೀರಿನ ಟ್ಯಾಂಕರ್ಗೆ 1,000 ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಅದೇನಾದ್ರೂ 5ರಿಂದ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ರೆ 6,000 ಲೀಟರ್ಗೆ 750 ರೂಪಾಯಿ, 8,000 ಲೀಟರ್ಗೆ 850 ರೂಪಾಯಿ, ಹಾಗೆಯೇ 12,000 ಲೀಟರ್ ನೀರಿನ ಟ್ಯಾಂಕರ್ಗೆ 1,200 ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಮತ್ತಿದು GST ಸೇರ್ಪಡೆಯಾಗಿರುವ ದರಪಟ್ಟಿ. ಅನಗತ್ಯ ಚಟುವಟಿಕೆಗಳಿಗೆ ನೀರು ಬಳಸೋದನ್ನ ತಡೆಯುವಂತೇನು ಬೆಂಗಳೂರು ಜಲಮಂಡಳಿ ಪ್ರಕಟಣೆ ಹೊರಡಿಸಿದೆ. ವಾಹನ ಸ್ವಚ್ಛತೆಗೆ, ಕೈದೋಟಕ್ಕೆ, ಕಟ್ಟಡ ನಿರ್ಮಾಣಕ್ಕೆ, ರಸ್ತೆ ನಿರ್ಮಾಣಕ್ಕೆ ಮತ್ತು ಸ್ವಚ್ಛತೆಗೆ, ಕಾರಂಜಿಯಂತಹ ಅಲಂಕಾರಿಕ ವ್ಯವಸ್ಥೆಗೆ, ಸಿನಿಮಾ ಮಂದಿರ ಮತ್ತು ಮಾಲ್ಗಳಲ್ಲಿ ಅನಗತ್ಯವಾಗಿ ನೀರನ್ನೇನಾದ್ರೂ ಬಳಸಿದ್ರೆ 5,000 ರೂಪಾಯಿ ದಂಡ ಹಾಕೋ ಎಚ್ಚರಿಕೆ ಕೊಡಲಾಗಿದೆ. ಪರಿಸರವಾದಿಯಾಗಿರುವ ದಿನೇಶ್ ಹೊಳ್ಳ ಅವರು ಹೇಳೋ ಪ್ರಕಾರ ಹಿಂದೆ ಇದ್ದಂತ ಸಾವಿರಾರು ಕೆರೆಗಳಲ್ಲಿ ಕೆಲವೇ ಕೆಲವನ್ನು ಉಳಿಸ್ಕೊಂಡಿದ್ರು, ಕೆಲವಾದ್ರೂ ಕೆರೆಗಳಿಗೆ ಮರುಜೀವ ಕೊಟ್ಟಿದ್ರು ಇವತ್ತಿನ ನೀರಿನ ಸಮಸ್ಯೆಯನ್ನ ಎಷ್ಟೋ ಮಟ್ಟಿಗೆ ನಾವು ನಿಭಾಯಿಸಬಹುದಾಗಿತ್ತು. ಕೆರೆಗಳ ಒತ್ತುವರಿಯ ಪರಿಣಾಮವಾಗಿ ಒಂದ್ ಕಡೆ ಬೇಸಿಗೆಯಲ್ಲಿ ನೀರಿನ ಕೊರತೆ ಉಂಟಾದ್ರೆ ಮತ್ತೊಂದ್ ಕಡೆ ಸಣ್ಣ ಮಳೆಗೂ ಬೆಂಗಳೂರು ಹೊರವಲಯ ಪ್ರವಾಹದಿಂದ ಕಂಗೆಡುವಂತಾಗಿದೆ. ಕೆರೆ ಒತ್ತುವರಿ ನಂತರವೂ ನೆಲದಾಳದಲ್ಲಿ ಹಲವಾರು ವರ್ಷ ಮಣ್ಣಿನ ಪದರಗಳಲ್ಲಿ ನೀರಿನ ಅಂಶ ಇರೋದ್ರಿಂದ ಸಣ್ಣ ಮಳೆಗೂ ನೀರನ್ನ ಇಂಗಿಸ್ಕೊಂಡು ಜಲಾವೃತವಾದಂತ ಸ್ಥಿತಿ ಬರುತ್ತೆ. ಹಾಗೇನೆ ಕಾವೇರಿ ಜಲಾನಯನ ಪ್ರದೇಶವನ್ನ ಅದು ಇದ್ದಂತೆ ಉಳಿಸಿಕೊಂಡಿದ್ರೆ ಇವತ್ತು ನೀರಿನ ಸಮಸ್ಯೆ ಇಷ್ಟಿರ್ತಾ ಇರ್ಲಿಲ್ಲ. ಅಭಿವೃದ್ಧಿಯ ಹೆಸರಿನಲ್ಲಿ ಆ ಎಲ್ಲಾ ಸಹಜ ನೆಲೆಗಳನ್ನ ಕದಡಿ ಹಾಕಿರೋದ್ರಿಂದ ನಮ್ಮದೇ ತಪ್ಪುಗಳ ಫಲವನ್ನ ಈಗ ನಾವೇ ಉಣ್ಣುವಂತಾಗಿದೆ. ಎಲ್ಲಾ ನದಿಗಳ ಮೂಲ ಸ್ಥಾನಗಳು ಬರದಾಗ್ತಾ ಇದೆ. ಪಶ್ಚಿಮ ಘಟ್ಟದ ಅಭಿವೃದ್ಧಿ ಯೋಜನೆಗಳು ಕೂಡ ತಂದಿಟ್ಟಿರುವ ದುಷ್ಪರಿಣಾಮಗಳು ಇದೇ ಬಗೆಯದ್ದು. ಹೀಗೆ ಜಲಮೂಲಗಳು ಬರಡಾಗುತ್ತಾ ಅಂತರ್ಜಲ ಕುಸಿತಾ ಇರುವಾಗ ಬೆಂಗಳೂರು, ಮಂಗಳೂರಿನಂತಹ ನಗರಗಳ ಬೆಳವಣಿಗೆ ಮಾತ್ರ ನಿಂತೇ ಇಲ್ಲ. ಜನಸಂಖ್ಯೆ ಬೆಳೀತಾನೆ ಇದೆ, ಕಟ್ಟಡ ನಿರ್ಮಾಣ ಹೆಚ್ಚಾಗ್ತಾನೆ ಇದೆ, ನೀರಿನ ಬೇಡಿಕೆ ಕೂಡ ಹೆಚ್ಚಾಗ್ತಾ ಇದೆ. ಹೊರಗ್ ಕಾಣೋದಕ್ಕೇನೋ ಮಳೆ ಆಗ್ತಾ ಇದೆ, ಆದ್ರೆ ಬಿದ್ದ ಮಳೆಯ ನೀರು ಶೇಖರಣೆ ಆಗ್ತಾ ಇಲ್ಲ. ನಗರಗಳು ಕಾಂಕ್ರೀಟ್ಮಯ ಆಗಿರೋದ್ರಿಂದ ಅಂತರ್ಜಲ ವರ್ಧನೆ ಆಗ್ತಿಲ್ಲ ಅನ್ನೋದು ಒಂದ್ ಸಮಸ್ಯೆ ಆದ್ರೆ ಪ್ರವಾಹ ಸ್ಥಿತಿ ತಲೆದೋರೋದು ಮತ್ತೊಂದು ಸಮಸ್ಯೆ. ನೀರಾವರಿ ಯೋಜನೆಗಳು ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ಆಗಿರೋದ್ರಿಂದ ಸರ್ಕಾರಗಳು ಯೋಜನೆಗಳ ಹಿಂದೆ ಬೀಳತ್ತೆ. ರಾಜಕೀಯ ಲಾಭಕ್ಕಾಗೂ ಯೋಜನೆಗಳ ಹಿಂದೆ ಬೀಳ್ತಾರೆ. ನದಿ ಮೂಲಗಳನ್ನ ಅವುಗಳ ಸಹಜ ಸ್ಥಿತಿಯಲ್ಲಿರೋಕೆ ನಾವು ಬಿಟ್ಟಿಲ್ಲ.
ಅದರ ಪ್ರತೀಕಾರವಾಗಿ ಭೂಕುಸಿತ, ಜಲಸ್ಫೋಟಗಳಂತಹ ಅತಿರೇಕಗಳನ್ನ ಕಾಣುವಂತಾಗಿದೆ. ಪಶ್ಚಿಮ ಘಟ್ಟಗಳಲ್ಲೂ ಕೂಡ ಮಳೆ ಕಾಡುಗಳು ಈಗಿಲ್ಲವಾಗ್ತಾ ಇದೆ, ಹಸಿರು ನಾಶವಾಗ್ತಾ ಇದೆ. ಪರಿಣಾಮವಾಗಿ ತಾಪಮಾನ ತೀವ್ರವಾಗಿ ಏರಿಕೆಯಾಗ್ತಾ ಇದೆ. ಇದೇ ದಿನೇಶ್ ಹೊಳ್ಳ ಅವರು ಹೇಳೋ ಪ್ರಕಾರವಾಗಿ ಸರ್ಕಾರಕ್ಕಿಂತ ಹೆಚ್ಚಾಗಿ ಇಂತಹ ಸಮಸ್ಯೆಯನ್ನ ಬಿಗಡಾಯಿಸದಂತೆ ಮಾಡೋದು ಜನರ ಕೈಯಲ್ಲಿದೆ. ಒಂದು ಯೋಜನೆ ಬರ್ತಿದೆ ಅನ್ನುವಾಗ ಅದನ್ನ ಪ್ರಶ್ನೆ ಮಾಡೋ ಕೆಲಸವನ್ನ ಜನ ಮಾಡ್ಬೇಕು. ತನ್ನ ಮನೆ ತನ್ನ ಕಾಂಪೌಂಡ್ ಅಂತ ಮಾತ್ರ ಯೋಚನೆ ಮಾಡದೆ ಪರಿಸರಕ್ಕೆ ಪೂರಕವಾಗಿ ವೈಯಕ್ತಿಕವಾಗಿ ಏನು ಮಾಡಬಹುದು ಅನ್ನೋದನ್ನ ಪ್ರತಿಯೊಬ್ಬರೂ ಯೋಚನೆ ಮಾಡಬೇಕು. ಚೆನ್ನೈನಂತಹ ನಗರಗಳಲ್ಲಿ ಮನೆ ಕಟ್ಟೋ ಸಂದರ್ಭದಲ್ಲಿ ಅಡಿಯಲ್ಲಿ ಇಂಗುಗುಂಡಿ ಮಾಡೋ ಕ್ರಮ ಇದೆ. ಇಲ್ಲೂ ಅಂತಹ ಹಲವು ಷರತ್ತುಗಳಿದ್ರೂ ಯಾವುದೂ ಪಾಲನೆ ಆಗ್ತಿಲ್ಲ. ಮಳೆ ಕೊಯ್ಲಿಗೆ ಪೂರಕವಾದ ಕೆಲಸಗಳು ಆಗ್ತಾನೆ ಇಲ್ಲ. ನದಿಯೊಂದಕ್ಕೆ ಡ್ಯಾಮ್ ಕಟ್ಟೋದ್ರಿಂದ ನೀರು, ಕೃಷಿ ಅಂತೆಲ್ಲ ಕಾಣಿಸಬಹುದು, ನಾವು ಮಾತಾಡ್ಬೋದು. ಆದ್ರೆ ನದಿಯನ್ನ ಅಣೆಕಟ್ಟು ಮೂಲಕ ಕಟ್ ಹಾಕೋದು ಪಕ್ಷಿಯನ್ನ ಪಂಜರದಲ್ಲಿ ಕೂಡಿ ಹಾಕಿದಂತೆ, ಅದರ ಸಹಜತೆಯನ್ನ ಕಸಿದುಕೊಂಡಂತೆ. ಜನರ ಮೌನವೇ ಇಂಥದ್ದಕ್ಕೆಲ್ಲ ಅವಕಾಶ ಮಾಡ್ಕೊಡ್ತಾ ಇರೋದು. ಹಾಗಾಗಿ ಜನ ಪ್ರಶ್ನೆ ಮಾಡದೆ ಇಂತಹ ಯಾವ ಸಮಸ್ಯೆಗಳಿಗೂ ಪರಿಹಾರ ಖಂಡಿತ ಸಾಧ್ಯವಿಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.